ನಮಸ್ಕಾರ ಸ್ನೇಹಿತರೆ, ಎಲ್ಲರ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಎರಡು ಸಾವಿರದ ಐದುನೂರು ಕೋಟಿ ಹಣ ರಿಲೀಸ್ ಮಾಡ್ಕೊಂಡಾಗಿದೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಬಹುದೊಡ್ಡ ಸ್ಪಷ್ಟನೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಈಗ ನಿಮಗೆ ಆರು ಸಾವಿರ ಹಣ ಆದರೂ ಜಮಾ ಆಗಬೇಕಾಗಿದೆ. ಇದರ ಕುರಿತಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ದಿನಾಲು ಬರ್ತಾ ಇದೆ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಸ ಸರ್ಕಾರವು ಕೂಡ ಜಮಾ ಮಾಡ್ತೇವೆ ಅಂತಕ್ಕಂತಹ ಸ್ಪಷ್ಟನೆ ಕೊಡ್ತಾನೆ ಇದೆ. ಹಾಗಾದ್ರೆ ಡೆಫಿನೆಟ್ಲಿ ನಮಗೆ ಯಾವಾಗ ಜಮಾ ಆಗತ್ತೆ ಅದನ್ನ ಹೇಳ್ಬಿಡಿ ಅಂತಾನು ಕೂಡ ಬಹಳಷ್ಟು ಫಲಾನುಭವಿಗಳು ಕೇಳ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಈ ಎಲ್ಲ ವಿಷಯನ್ನ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೇರವಾಗಿ ಟಾಪಿಕ್ಗೆ ಬರೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಸುಮಾರು ಎರಡು ಸಾವಿರ ಹಣ ಬರಬೇಕಾಗಿದೆ ಸದ್ಯಕ್ಕೆ. ಅಂದ್ರೆ ಇಪ್ಪತ್ತೊಂದನೇ ಕಂತಿನ ಹಣ ಆದರೂ ರಿಲೀಸ್ ಆಗತ್ತೆ ಅಂತ ಬಹಳಷ್ಟು ಫಲಾನುಭವಿಗಳು ಕಾಳ್ತಾ ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಹೋದ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಬರೀ ಒಂದು ಕಂತಿನ ಹಣ ಮಾತ್ರ ಜಮಾ ಆಗಿತ್ತು, ಅದು ಇಪ್ಪತ್ತನೇ ಕಂತಿನ ಹಣ. ಆ ತಿಂಗಳಲ್ಲಿ ಮೂರು ಕಂತುಗಳು ಜಮಾ ಆಗಿದ್ದೆ, ಆದ್ರೆ ಈ ತಿಂಗಳಲ್ಲಿ ಅಷ್ಟೊಂದು ಪ್ರೆಷರ್ ಇರ್ತಾ ಇಲ್ಲ. ಆದ್ರೆ ರಾಜ್ಯ ಸರ್ಕಾರ ಕಾರಣಾಂತರಗಳಿಂದ ಡಿಲೇ ಮಾಡಿತ್ತು, ಎರಡು ಸಾವಿರ ಮಾತ್ರ ಜಮಾ ಆಗಿದೆ. ಆ ಕಾರಣ ಏನು ಅನ್ನುವಂಥದ್ದನ್ನು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ, ಅದನ್ನ ಮುಂದೆ ನೋಡೋಣ. ಆದ್ರೆ ಈ ತಿಂಗಳಲ್ಲಾದ್ರೂ ಎರಡು ಸಾವಿರ ಎರಡು ಸಾವಿರ ಎರಡು ಸಾವಿರ ಟೋಟಲ್ ಆರು ಸಾವಿರ ಹಣ ಆದ್ರೂ ಕೊಡ್ತಾರಂತ ಕಾಯ್ತಾ ಇದ್ರು. ಮಹಿಳೆಯರ ಸಬಲೀಕರಣಕ್ಕೆ, ಬೆಳವಣಿಗೆಗೆ, ಮಕ್ಕಳ ಶಾಲಾ ವಿದ್ಯಾ ಅಭ್ಯಾಸಕ್ಕಾದ್ರೂ ಯೂಸ್ ಆಗತ್ತೆ ಅಂತ ಕಾಯ್ತಾ ಇದ್ರು. ಆದ್ರೆ ಸರ್ಕಾರ ಒಂದು ಕಂತನ್ನು ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ಇಪ್ಪತ್ತನೇ ತಾರೀಕು ಬಂತು, ಇನ್ನೂ ಕೂಡ ಹಣ ಜಮಾ ಮಾಡ್ತಾ ಇಲ್ಲ. ಪಿಂಚಣಿ ಯೋಜನೆಯಲ್ಲಿ ಕೂಡ ಡಿಲೇ ಆಗ್ತಾ ಇದೆ, ಹಾಗೆ ಗೃಹಲಕ್ಷ್ಮಿ ಹಣದಲ್ಲೂ ಕೂಡ ಡಿಲೇ ಆಗ್ತಾ ಇದೆ. ಸರ್ಕಾರ ಹೀಗೆ ಏಕೆ ಮಾಡ್ತಾ ಇದೆ ಅಂತಕ್ಕಂತಹ ಆ ಕ್ವಶನ್ ಮಾರ್ಕ್ ಅನ್ನ, ಆಕ್ರೋಶವನ್ನ ಲಕ್ ಎಲ್ಲ ಮಹಿಳೆಯರು ಕೂಡ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರಕ್ಕೆ ಆಕ್ರೋಶ ವ್ಯಕ್ತಪಡಿಸೋದಾಗಿರ್ಲಿ ಅಥವಾ ಪ್ರತಿಭಟನೆ ಮಾಡೋದ್ರಿಂದ ಹಣವನ್ನ ಬೇಗ ರಿಲೀಸ್ ಮಾಡ್ಕೊಳ್ತಾರೆ, ನಿಮ್ಗೆ ಗೊತ್ತಿದೆ ಇದು. ಹೌದು, ಕಳೆದ ಹನ್ನೊಂದನೇ ಕಂತಿನಲ್ಲಿ ಕೂಡ ಹದಿನಾರನೇ ಕಂತಿನಲ್ಲಿ ಕೂಡ ಈ ರೀತಿಯಾಗಿತ್ತು. ಮತ್ತೆ ಇಲ್ಲಿ ಮಾರ್ಚ್ ತಿಂಗಳಲ್ಲಿ ಒಂದು ಕಾರಣವನ್ನ ಕೊಟ್ಟಿದ್ದರು. ಅದು ಏನಪ್ಪಾ ಅಂದ್ರೆ ಈಗಾಗಲೇ ಬಜೆಟ್ ಮಂಡನೆ ಆಗಿರತ್ತೆ, ವಾರ್ಷಿಕ ಹೊಸ ವರ್ಷ ಸ್ಟಾರ್ಟ್ ಆದಾಗೆ ಅಂದ್ರೆ ಏಪ್ರಿಲ್ನಲ್ಲಿ ಹೊಸ ಬಜೆಟ್ ಪ್ರಾರಂಭವಾಗತ್ತೆ. ಈ ಒಂದು ಯೋಜನೆಗೆ ಎಷ್ಟು ದುಡ್ಡು, ಈ ಒಂದು ಯೋಜನೆಗೆ ಎಷ್ಟು ದುಡ್ಡು, ಆ ಈ ಒಂದು ಕಾರ್ಮಿಕರಿಗೆ ಇಷ್ಟೊಂದು ಮೀಸಲಿಡು, ಇಷ್ಟು ಈ ರೀತಿ ಹಂತ ಹಂತವಾಗಿ ಮೀಸಲಿಟ್ಟಿರ್ತಾರೆ. ಅದೇ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಸುಮಾರು ಐವತ್ತೊಂದು ಸಾವಿರ ಕೋಟಿಯನ್ನ ಮೀಸಲಿಡಲಾಗಿತ್ತು. ಸೊ ಅದನ್ನ ಮೀಸಲು ಇಡಲಾಗಿತ್ತು ಅನ್ನೋದರ ಬದಲಾಗಿ ಒಂದ್ ಸ್ವಲ್ಪ ಆ ದಿನದಲ್ಲಿ ಆ ಬಜೆಟ್ ಮಂಡನೆ ಮಾಡಲಿಕ್ಕೆ ಡಿಲೇ ಆಗಿತ್ತು, ಲೇಟ್ ಆಗಿತ್ತು. ಆ ಕಾರಣಕ್ಕಾಗಿ ನಿಮಗೆ ಹಣ ಬರಲಿಕ್ಕೆ ತೊಂದರೆ ಉಂಟಾಗಿತ್ತು, ಹಣವನ್ನ ಹೊಂದಾಣಿಕೆ ಮಾಡಲಿಕ್ಕೆ ಟೈಮ್ ತಗೊಳ್ತಾ ಇತ್ತು, ಆ ಕಾರಣವನ್ನ ಕೊಟ್ಟಿದ್ರು. ಆದ್ರೆ ಈಗ ಅಷ್ಟೊಂದು ಡಿಲೇ ಆಗಿಲ್ಲ, ನಾವು ಡೆಫಿನೆಟ್ಲಿ ಹಣವನ್ನ ಕೊಡ್ತೀವಿ, ಪ್ರತಿ ತಿಂಗಳು ಕೂಡ ಕೊಡ್ತೇವೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನಿನ್ನೆ ಕೂಡ ನಾನು ಲೈವ್ ಪ್ರೂಫ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರ್ತಕ್ಕಂತಹ ಒಂದು ಕ್ಲಿಪ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಹೌದು, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ನಾವು ಪ್ರತಿ ತಿಂಗಳು ಕೂಡ ಕೊಡ್ತಾ ಇದ್ವಿ. ಈಗ ಮಹಾರಾಷ್ಟ್ರದಲ್ಲಿ ಈಗ ಲಾಡ್ಲಿ ಬೆಹನ್ ಅಂತ ಒಂದು ಯೋಜನೆ ಇದೆ, ಅದನ್ನ ಒಂದೆರಡು ತಿಂಗಳು ಕೊಟ್ಟರು, ತದನಂತರ ಕೊಡೋದನ್ನ ಬಂದ್ ಮಾಡಿದ್ರು. ಆದ್ರೆ ಈಗ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಾಗಲ್ಲ. ಇಪ್ಪತ್ತನೇ ಕಂತಿನವರೆಗೂ ಕೂಡ ಒಂದು ಸ್ವಲ್ಪ ಡಿಲೇ ಆಗಿರ್ಬೋದು, ಆದ್ರೆ ನಾವು ಡೆಫಿನೆಟ್ಲಿ ಜಮಾ ಮಾಡಿದೀವಿ. ಇನ್ನು ಮುಂದೆನೂ ಕೂಡ ನಾವು ಜಮಾ ಮಾಡ್ತೀವಿ. ಯಾವುದೇ ರೀತಿ ತೊಂದರೆ ಇಲ್ಲ, ಯಾವುದೇ ಯಾವುದೇ ರೀತಿ ತಾಂತ್ರಿಕ ದೋಷ ಇಲ್ಲ. ಈಗ ಎರಡು ಸಾವಿರದ ಐದುನೂರು ಕೋಟಿ ಹಣವನ್ನ ನಾನು ರಿಲೀಸ್ ಮಾಡ್ಕೊಂಡಿದ್ದೀನಿ. ಒಂದು ಕಂತನ ಕ್ಲಿಯರ್ ಮಾಡ್ತೀನಿ, ತದನಂತರ ಇನ್ನೊಂದು ಕಂತನ್ನು ಕೂಡ ಕ್ಲಿಯರ್ ಮಾಡ್ತೀನಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಸುತ್ತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಬಹುದೊಡ್ಡ ಸ್ಪಷ್ಟನೆ ಅಂತಾನೆ ಅನ್ಕೊಳ್ಬಹುದು. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೀವು ನೋಡ್ತಾ ಇದ್ರಿ, ಪ್ರತಿಯೊಂದು ಕಂತಿನಲ್ಲಿ ಡಿಲೇ ಆಗ್ತಾ ಇದೆ, ಆದ್ರೆ ಜಮಾ ಆಗ್ತಾ ಇದೆ, ಹೌದಲ್ವಾ? ಇದನ್ನ ನಾವು ನಂಬಲೇಬೇಕು. ಯಾಕಂದ್ರೆ ಇಪ್ಪತ್ತನೇ ಕಂತಿನವರೆಗೂ ಕೂಡ ಆ, ಹೀಗೆ ಆಗಿದೆ. ಮೊದಲು ಮೊದಲು ಸ್ಟಾರ್ಟಿಂಗ್ನಲ್ಲಿ ಸ್ಪೀಡ್ ಹಾಕಿದ್ದಾರೆ, ಓಕೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಆದ್ರೆ ಕೆಲವೊಂದಿಷ್ಟು ಕಂತುಗಳ ನಂತರ ಒಂದು ತಿಂಗಳು ಲೇಟ್ ಆಗೋದು ಅಥವಾ ಒಂದೂವರೆ ತಿಂಗಳು ಲೇಟ್ ಆಗೋದು ಈ ರೀತಿ ಆಗಿದೆ. ಆದರೆ ಹಣವನ್ನು ಜಮಾ ಮಾಡಿದ್ದಾರೆ. ಮತ್ತು ಹಿಂದಿನ ಕಂತುಗಳನ್ನು ಪೆಂಡಿಂಗ್ ಉಳಿಸಿರ್ತಾರಲ್ವ, ಆ ಕಂತುಗಳನ್ನು ಬಿಡುಗಡೆ ಮಾಡಿನೇ ಮುಂದಿನ ಕಂತುಗಳನ್ನು ರಿಲೀಸ್ ಮಾಡಿದ್ದಾರೆ ಹೊರತು ಆ ಕಂತುಗಳನ್ನು ಕ್ಯಾನ್ಸಲ್ ಮಾಡಿಲ್ಲಲ್ವಾ. ಸರ್ಕಾರ ಡಿಲೇ ಮಾಡ್ತಾ ಇದೆ, ಓಕೆ, ಆದರೆ ಹಣವನ್ನು ಜಮಾ ಮಾಡಿ ಕೊಡ್ತಕ್ಕಂತಹ ಕೆಲಸ ಮಾಡ್ತಾ ಇದೆ. ಅದನ್ನು ನಾವು ಮೆಚ್ಚಬೇಕಾಗತ್ತೆ. ಈಗ ಡಿಲೇ ಮಾಡ್ತಕ್ಕಂಥದ್ದು ಸರ್ಕಾರಕ್ಕೆ ಪ್ರಶ್ನೆ ಅಂತೂ ನಾವು ಇಡ್ತೇವೆ, ಇಲ್ಲ ಅಂತೇನಿಲ್ಲ. ಸರ್ಕಾರ ಆದಷ್ಟು ಬೇಗ ಮಹಿಳೆಯರಿಗೆ ಹಣ ಜಮಾ ಮಾಡಬೇಕು. ಮಹಿಳೆಯರ ಬೆಳವಣಿಗೆಗಾಗಿರಲಿ, ಸಬಲೀಕರಣಕ್ಕಾಗಿರಲಿ ಈ ಒಂದು ಗೃಹಲಕ್ಷ್ಮಿ ಬಹಳ ಹೆಲ್ಪ್ ಆಗಿದೆ. ಅದಕ್ಕೋಸ್ಕರ ಈಗ ಹಣ ರಿಲೀಸ್ ಮಾಡಬೇಕಂತಕ್ಕಂತಹ ಮನವಿ ನಮ್ಮದು ಕೂಡ ಸರ್ಕಾರಕ್ಕೆ ಇರುತ್ತೆ. ಸೊ ಅದರಲ್ಲಿ ಏನು ಸಂಶಯವಿಲ್ಲ. ಸೊ ಈಗ ರಿಲೀಸ್ ಮಾಡ್ತೇವೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾವು ರಿಲೀಸ್ ಮಾಡಲಿಕ್ಕೆ ರೆಡಿ ಅಂತಾನೂ ಕೂಡ ಹೇಳಿದ್ದಾರೆ. ಹಾಗಾದ್ರೆ ಇನ್ನು ಕೆಲವೊಂದಿಷ್ಟು ದಿನಗಳಲ್ಲಿ ನಿಮಗೆ ಡೆಫಿನೆಟ್ಲಿ ಸ್ಪೀಡಾಗಿ ಜಮಾ ಆಗುತ್ತೆ. ಈಗ ಟ್ರಯಲ್ ಕೂಡ ಮಾಡಲಾಗಿದೆ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಆಗಿದೆ, ಇಲ್ಲ ಅಂತೇನಿಲ್ಲ. ಆದರೆ ಇನ್ನು ಸ್ಪೀಡಾಗಿ ಜಮಾ ಮಾಡಿದ್ರೆ ಒಂದು ವಾರದಲ್ಲಿ ಕ್ಲಿಯರ್ ಆಗಿಬಿಡುತ್ತೆ.